ಇವಾಗ ನಾವು ಕುಸುಬೆ ಎಕ್ಸ್ಟ್ರಾಕ್ಟ್ ಮಾಡ್ತಾ ಇದ್ದೀವಿ. ಕುಸುಬೆ ಆಯಿಲ್ ಎಣ್ಣೆ ತೆಗಿತಾ ಇದ್ದೀವಿ. ಕುಸುಬೆ ಕ್ಲೀನ್ ಮಾಡ್ಕೊಂಡಿರೋ ಕುಸುಬೆ ಇದು. ಹಿಂಡಿ ಹಾಕೋದು. ಈ ಮಷೀನ್ ಈ ಥರ ಕ್ಲೀನ್ ಮಾಡ್ಕೊಂಡಿರ್ತೀವಿ ಪ್ರತಿ ಸಾರಿನೂ. ಈಗ ಸೌಂಡು ಕೇಳಿಸುತ್ತೆ, ಹೆಂಗೆ ಕೇಳಿಸುತ್ತೆ ಗೊತ್ತಿಲ್ಲ, ಸ್ವಲ್ಪ ಕ್ಲಿಯರ್ ಇಲ್ಲ ಅಂದರೆ ಬೇಜಾರಾಗಬೇಡಿ, ದಯಮಾಡಿ. ಈಗ ಆಯಿಲ್ ಸ್ಟಾರ್ಟ್ ಮಾಡ್ತೀವಿ. ನೋಡಿ ಸರ್, ಈ ಥರ ಕುಸುಬೆ ಎಣ್ಣೆ ಬೀಳ್ತಾ ಇದೆ, ಆಗ್ತಾ ಇದೆ ನೋಡಿ ಸೀಡು. ಈ ಥರ ಸೀಡ್ ಹಾಕ್ತಾ ಇದ್ದಾರೆ. ಈ ಥರ ಎಣ್ಣೆ ಬರ್ತಾ ಇದೆ. ಈ ಥರ ಇಲ್ಲಿ ಹಿಂಡಿ ಸಪ್ರೇಟ್ ಆಗಿ ಬರ್ತಾ ಇದೆ ಈ ಥರ ಮಷಿನ್. ಇದು ಹಿಂಡಿ.